ಶ್ರೀ ಗುರು ಬಸವಲಿಂಗಾಯ ನಮಃ. ನೋಡ್ರಿ, ಇವತ್ತಿನ ವಚನದಲ್ಲಿ ಗುಪ್ತ ಮಂಚಣ್ಣವರು ಕೊಟ್ಟಿರುವಂಥ ವಚನ ಅಂದರೆ, ಸ್ಥೂಲ ನರಿವುದು ಮರೆದಲ್ಲಿ ಗುರುವ ನರಿದವ. ಸ್ಥೂಲ ತನುವ ನರಿದು ಸ್ಥೂಲ ತನುವ ನರಿದು ಮರೆದಲ್ಲಿ ಗುರುವ ನರಿದವ. ಸೂಕ್ಷ್ಮ ತನುವ ನರಿದು ಮರೆದಲ್ಲಿ ಲಿಂಗವ ನರಿದವ. ಕಾರಣ ತನುವ ನರಿದು ಮರೆದಲ್ಲಿ ಜಂಗಮ ನರಿದವ. ಇಂತಿ ತ್ರಿವಿಧವನರಿದು ನಿಶ್ಚಯವಾದ ನಿಶ್ಚಿಂತಂಗೆ ಅರಿದು ಮರೆಯಲಿಲ್ಲ, ಮರೆದು ಅರಿಯಲಿಲ್ಲ. ವಾಯುವಿನ ಕೈಯ ಗಂಧದಂತೆ ನಾರಾಯಣ ಪ್ರಿಯ ರಾಮನಾಥನಲ್ಲಿ ಭಾವ ನಿರ್ಭಾವವಾದವಂಗೆ. ಇದು ಇವತ್ತಿನ ವಚನ. ಅದು ಈ ವಚನವನ್ನು ಮೂರು ಭಾಗದಿಂದ ನಾವು ನೋಡಬೇಕು. ಒಂದು, ಪ್ರಾರಂಭದಲ್ಲಿ ಕೊಟ್ಟಿರುವಂತಹ ಮೂರು ತನುಗಳ ಬಗ್ಗೆ ಹೇಳ್ತಾರೆ ಅವರು. ಸ್ಥೂಲ ತನು, ಸೂಕ್ಷ್ಮ ತನು, ಕಾರಣತನು. ಈ ಒಂದೊಂದು ತನುವನ್ನು ಒಂದೊಂದು ಅವಸ್ಥೆಗೆ ಜೋಡಿಸ್ತಾರೆ. ಸ್ಥೂಲ ತನುವನ್ನು ಅರಿದು ಮರಿದಾರೆ. ಸ್ಥೂಲ ತನು ಅಂದರೆ ಯಾವುದು? ನಮ್ಮ ಸ್ಥೂಲ ದೇಹ ಐತಲ್ಲ, ಇದು ಏನು ಅನ್ನೋದನ್ನು ತಿಳ್ಕೊಂಡು ಅದನ್ನು ಮರೆತ್ರೆ ಏನು ಮಾಡ್ದಂಗೆ? ಲಿಂಗವನ್ನು ಅರಿದಂಗೆ, ಗುರುವನ್ನು ಅರಿದಂಗೆ. ಸೂಕ್ಷ್ಮ ಶರೀರ ಅಂತ ಐತಲ್ಲ, ಸೂಕ್ಷ್ಮ ಶರೀರ ಅಂದ್ರೆ ಏನು ಅಂತ ಅರಿತುಕೊಂಡು ಅದನ್ನು ಮರೆತ್ರ ಲಿಂಗ ಅರಿತಂಗ. ಕಾರಣ ಶರೀರ ಅಂದ್ರೆ ಏನು ಅಂತ ತಿಳ್ಕೊಂಡು ಕಾರಣ ಶರೀರವನ್ನು ಮರೆತ್ರೆ ಅದು ಜಂಗಮವನ್ನು ಅರಿತಂಗ. ಇದು ಒಂದು ಭಾಗ ವಚನದ. ವಚನವನ್ನು ನಾವು ಮೂರು ಭಾಗದಿಂದ ನೋಡ್ಬೇಕಾಕೈತಿ. ಈ ಒಂದು ಭಾಗದಾಗ ನಾವು ತನುತ್ರಯಗಳ ಬಗ್ಗೆ, ಗುರುಲಿಂಗ ಜಂಗಮದ ಬಗ್ಗೆ ಮಾಹಿತಿಯನ್ನು ಕೊಡ್ತಾರೆ. ಇನ್ನು ಎರಡನೇ ಭಾಗದೊಳಗೆ ಹೇಳ್ತಾರೆ ಅವರು, ಇಂತಿ ತ್ರಿವಿಧವನ್ನು ಅರಿದು ನಿಶ್ಚಯವಾದ ನಿಶ್ಚಿಂತಂಗೆ. ಈ ಮೂರೂ ತಿಳ್ಕೊಂಡು ನಿಶ್ಚಿಂತೆ ಸ್ಥಿತಿಯೊಳಗೆ ಯಾರು ಇರ್ತಾರಲ್ಲ ಅವರು ಹೆಂಗಿರ್ತಾರಂದ್ರೆ ಅರಿದು ಮರೆಯಲಿಲ್ಲ, ಮರೆದು ಅರಿಯಲಿಲ್ಲ. ನೋಡ್ರಿ, ತಿಳಿದಿನಂತನೂ ಇಲ್ಲ, ತಿಳ್ಕೊಂಡಿಲ್ಲ ಅಂತನೂ ಇಲ್ಲ. ಇದು ವಚನ ಬಹಳ ಗಂಭೀರವಾದಂಥ ಚಿಂತನೆಯನ್ನು ಒಳಗೊಂಡೈತಿ. ನಿಶ್ಚಿಂತ ಅಂತಂದ್ರೇನು? ನಮಗೆ ಮಹಾಭಾರತದ ಅಥವಾ ಈ ಭಗವದ್ಗೀತೆ ಒಳಗೆ ಸ್ಥಿತಪ್ರಜ್ಞೆ ಅಂತ ಒಂದು ಶಬ್ದ ಬರ್ತದೆ. ಸ್ಥಿತಪ್ರಜ್ಞೆನ ಲಕ್ಷಣಗಳು ಏನು ಅನ್ನೋದಕ್ಕೆ ಅವ್ರು ಭಾಳಷ್ಟು ಡೀಪಾಗಿ ಕೊಡ್ತಾ ಹೋಗ್ಯಾರ. ಅವನು ಯಾವುದನ್ನು ಹಚ್ಕೋಬಾರ್ದು, ಯಾವುದನ್ನು ನನ್ನದು ಅನ್ನೋ ಭಾವ ಇರಬಾರ್ದು, ಎಲ್ಲವನ್ನ ತೊರೆದಿರಬೇಕು, ಎಲ್ಲವನ್ನ ಅರಿತಿರಬೇಕು ಅಂತ ಒಂದಿಷ್ಟು ಒಂದು ಐದಾರು ಲಕ್ಷಣವನ್ನು ಕೊಟ್ಟು ಇವ ಸ್ಥಿತಪ್ರಜ್ಞ ಅಂತ ಹೇಳ್ತಾರೆ ಅಲ್ಲಿ. ಅಷ್ಟು ಕಷ್ಟ ಪಡುವ ಅವಶ್ಯಕತೆ ಇಲ್ಲ. ಇಲ್ಲಿ ಒಂದೇ ಸಾಲಿನಾಗ ಆ ಒಂದು ವಿಚಾರವನ್ನು ಹೇಳ್ತಾರೆ ಇಲ್ಲಿ. ಅರಿದು ಮರೆಯಲಿಲ್ಲ, ಮರೆದು ಅರಿಯಲಿಲ್ಲ, ನಿಶ್ಚಯವಾದ ನಿಶ್ಚಿಂತ ಅಂತ ಹೇಳ್ತಾರೆ. ಇದು ಎರಡನೇ ಭಾಗ. ಇದು ಇನ್ನು ಮೂರನೇ ಭಾಗ ಹೇಳ್ತಾರೆ ಅವರು. ಅವ ಹೆಂಗಿರ್ತಾನವ ಸ್ಥಿತಪ್ರಜ್ಞೆ ಸ್ಥಿತಿಯೊಳಗಿರುವಂಥ ಅಥವಾ ನಿಶ್ಚಿಂತ ಸ್ಥಿತಿಯೊಳಗಿರುವಂಥವ ಹೆಂಗಿರ್ತಾನಂದ್ರೆ ಹೇಳ್ತಾರೆ ನೋಡ್ರಿ, ವಾಯುವಿನ ಕೈಯ ಗಂಧದಂತೆ. ಈ ವಾಸನೆ ಏನದಲ್ಲ, ವಾಸನೆ ಗಾಳಿ ಬಿಟ್ಟು ಬೇರೆ ಮಾಡೋಕ್ಕಾಗಲ್ಲ. ವಾಸನೆ ನಮಗೆ ತಲುಪಬೇಕಾದ್ರೆ ಗಾಳಿ ಬೇಕು. ಬಟ್ ಗಾಳಿ ಜೊತೆಗೆ ವಾಸನೆ ಬರ್ತೈತೆ ಅಂತಂದ್ರೆ ಗಾಳಿ ಬೇರೆ ವಾಸನೆ ಬೇರೆ ಮಾಡೋಕ್ಕಾಗಲ್ಲ. ಹಾಗೆ ಅರಿವು ಮರೆವು ಇವೆರಡನ್ನೂ ಬೇರೆ ಮಾಡದ ರೀತಿಯೊಳಗೆ ಬೆರೆತಂಥವನೇ ನಿಶ್ಚಿಂತ, ಅವನಿಗೆ ಶರಣ ಅಂತ ಕರೀತಾರೆ. ಅದು ಹೇಗೆ ಬೆರೀತದೆ ಅನ್ನೋದಕ್ಕೆ ಇಲ್ಲಿ ಮೂರನೇ ಭಾಗದಲ್ಲಿ ಹೇಳ್ತಾರೆ ನೋಡ್ರಿ. ನಾರಾಯಣ ಪ್ರಿಯ ರಾಮನಾಥನಲ್ಲಿ ಭಾವ ನಿರ್ಭಾವವಾದವಂಗೆ. ಈ ನಿಶ್ಚಿಂತ ಅನ್ನುವಂಥ ಹೆಂಗಿರ್ತಾನಂದ್ರೆ ಭಾವ ನಿರ್ಭಾವದಲ್ಲಿ ಸ್ಥಿತಿಯೊಳಗೆ ಇರ್ತಾನ ಅವನು. ಇದನ್ನು ಒಂದೊಂದು ಒಂದೊಂದನ್ನು ನಾವೀಗ ಅರ್ಥೈಸ್ಕೊತ ಹೋದ್ರೆ ವಚನ ಇದು ಭಾಳ ಸೂಕ್ಷ್ಮತೆ ಅದ. ಈ ಗುಪ್ತ ಮಂಚಣ್ಣವರು ಅನೇಕ ವಚನಗಳು ಬೆಡಗಿನ ರೂಪದಲ್ಲಿ ಬರೆದಾರ ಅವರು. ಬೆಡಗಿನ ವಚನಗಳು ಸಾಕಷ್ಟು ಇದಾವು. ಆ ಬೆಡಗಿನ ವಚನ ಮತ್ತು ಸರಳ ವಚನದ ಮಧ್ಯದಲ್ಲಿ ಬರುವಂಥ ಈ ವಚನ ಇದು. ಇದ್ರೊಳಗೆ ಗಂಭೀರತೆಯೂ ಅದ, ಸರಳತೆಯೂ ಅದ. ಗಂಭೀರತೆ ಎಲ್ಲಿದೆ ಅಂದ್ರೆ ಭಾವ ನಿರ್ಭಾವ ಆಗಿರುವಂಥ ಸ್ಥಿತಿ, ಅರಿದು ಮರೆತಂತಹ ಸ್ಥಿತಿ, ಇದ್ರ ಬಗ್ಗೆ ನಾವು ಚಿಂತನೆ ಮಾಡ್ತಾ ಹೋದ್ರೆ ಸ್ವಲ್ಪ ಗಂಭೀರತೆಯನ್ನು ಒಳಗೊಂಡಿರುತ್ತೆ ವಚನ. ಸೂಕ್ಷ್ಮ, ಕಾರಣ, ಸ್ಥೂಲ ಈ ಮೂರು ಶರೀರ, ಗುರು, ಲಿಂಗ, ಜಂಗಮ, ಇವುಗಳನ್ನು ಅರಿಯೋದಕ್ಕೆ ಒಂದಕ್ಕೊಂದು ಕಂಪ್ಯಾರಿಸನ್ ಮಾಡ್ತಾ ಹೋಗ್ತಾರೆ. ಹೀಗಾಗಿ ಈ ವಚನವನ್ನು ನಾವು ನಿರ್ವಚನ ಮಾಡ್ತಕ್ಕೆ ಹೋದರೆ ಆ ಮೂರು ತನುವಿನ ಬಗ್ಗೆ ನಾವು ಅರ್ಥ ಮಾಡ್ಕೋಬೇಕಾಗುತ್ತೆ. ಪ್ರತಿಯೊಬ್ಬರೂ ಸಹ ನಾವು ಕೇವಲ ಸ್ಥೂಲ ಶರೀರದ ಬಗ್ಗೆನೇ ಮಾತ್ರ ಗಮನ ಕೊಡ್ತೀವಿ. ನಾನು ಅಂತಂದರೆ ಏನಂತ ಅಂದಾಗ ಈ ಅವಯವಗಳು ಏನದಾವಲ್ಲ ಇದಕ್ಕೆ ನಾನು ಅಂತ ಅಂದ್ಕೋತೀವಿ. ಬಟ್ ಇಷ್ಟೇ ಅಂತ ಹೇಳಿಲ್ಲ ಶರಣರು. ಶರಣರು ಚನ್ನಬಸವಣ್ಣವ್ರದ್ದು ನಾವು ಕರುಣಾಸಿಗೆ ನೋಡ್ತಾ ಹೋದರೆ ಸ ಅಲ್ಲಿ ಏಳು ಶರೀರದ ಬಗ್ಗೆ ಮಾತಾಡ್ತಾರೆ ಅವರು. ಆದರೆ ಏಳು ಶರೀರವನ್ನು ಸಂಕ್ಷಿಪ್ತಗೊಳಿಸಿದಾಗ ಪ್ರಧಾನವಾಗಿ ಮೂರು ಶರೀರದ ಬಗ್ಗೆ, ಸ್ಥೂಲ ಸೂಕ್ಷ್ಮ ಕಾರಣದ ಬಗ್ಗೆ ಅನೇಕ ವಚನಕಾರರು ಹೇಳ್ತಾ ಹೋಗ್ತಾರೆ. ವಚನಕಾರರು ಈ ಮೂರು ಶರೀರದ ಬಗ್ಗೆ ಮಾತಾಡ್ತಾರೆ. ಹತ್ರ ದಾರ್ಶನಿಕರೊಳಗೂ ಈ ಮೂರು ಶರೀರದ ಬಗ್ಗೆ ಮಾತಾಡ್ತಾರೆ. ವೈಜ್ಞಾನಿಕವಾಗಿ ನೋಡಿದಾಗಲೂ ಈ ಮೂರು ಶರೀರಗಳು ಇರೋದ್ರ ಬಗ್ಗೆ ಸಾಕಷ್ಟು ಪುರಾವೆಗಳು ನಮಗೆ ಸಿಕ್ಕಿದಾವೆ. ಸ್ಥೂಲ ಶರೀರ ಅನ್ನುವಂತಂದ್ರೆ ಕಣ್ಣಿಗೆ ಕಾಣುವಂಥ ಶರೀರ. ಈ ಕಣ್ಣಿಗೆ ಏನು ಕಾಣ್ತೈತಲ್ಲ ಇದು ಸ್ಥೂಲ ಶರೀರ ಅಂತ ಕರೀತಾರೆ. ಸ್ಥೂಲ ಶರೀರ ಎಲ್ಲಿಂದ ಉಂಟಾಗೈತಪ್ಪ ಅಂದ್ರೆ ಪಂಚಮಹಾಭೂತಗಳಿಂದ ಉಂಟಾಗೈತಿ. ಇದು ಎಲ್ಲಿ ಅಳಿತೈತಪ್ಪ ಅಂದ್ರೆ ಪಂಚಮಹಾಭೂತಗಳು ಅಳೆದು ಹೋಗ್ಬಿಡ್ತೈತಿ.
ಹುಟ್ಟಿರೋದೇ ಈ ಭೂಮಿ ಮೇಲೆ, ಅಳದ ಮೇಲೆ ಈ ಭೂಮಿ ಒಳಗೆ ಲೀನಾಗಿ ಹೋಗ್ತೈತಿ. ಇದು ಸ್ಥೂಲ ಶರೀರ. ಸ್ಥೂಲ ಶರೀರ ಮಾತ್ರ ನಾನು ಅಲ್ಲ. ನಾನು ಅನ್ನುವಂಥ ಚೇತನ ಏನದಲ್ಲ, ಇದಕ್ಕೆ ಇನ್ನೂ ಒಂದು ಶರೀರ ಐತಿ. ಈ ಸ್ಥೂಲ ಶರೀರವನ್ನು ಬರೋದಕ್ಕೆ ಕಾರಣವಾಗಿರುವಂಥದ್ದು ಸ್ಥೂಲ ಶರೀರವನ್ನು ಚೇತನ ರೂಪದಲ್ಲಿ ಇಡುವಂಥದ್ದು ಒಂದು ಸೂಕ್ಷ್ಮ ಶರೀರ ಅಂತ ಅದ. ಇದಕ್ಕೆ ಅಸ್ಟ್ರಲ್ ಬಾಡಿ ಅಂತ ಕರೀತಾರೆ. ಸ್ಥೂಲ ಶರೀರಕ್ಕೆ ಫಿಸಿಕಲ್ ಬಾಡಿ ಅಂತ ಕರೀತಾರೆ. ಸ್ಥೂಲ ಶರೀರಕ್ಕೆ ರೋಗಗಳು ಬರ್ತಾವು, ರುಜಿನಗಳು ಬರ್ತಾವು. ಇದು ಕ್ಷಯಾದಿಗಳಂದ್ರೆ ಬೆಳಿತೈತಿ ಮತ್ತು ಅಳಿತೈತಿ. ಸ್ಥೂಲ ಶರೀರ ತಾಯಿಯ ಒಟ್ ಗರ್ಭದಿಂದ ಹೊರಗೆ ಬಂದ ಮೇಲೆ ಎಷ್ಟಿತ್ತು ಈಗ ಅಷ್ಟೇ ಇಲ್ಲ. ಇದು ಅಂದರೆ ಇದು ಬೆಳೆದು ಇಷ್ಟು ಒಂದು ಹಂತ ಅದಕ್ಕೆ ಬೆಳಿತೈತಿ, ಮತ್ತು ಅದು ಕುಬ್ಜ ಹಾಕೊಂತ ಹೋಗ್ತೈತಿ. ಕುಬ್ಜ ಹಾಕೊಂತ ಬಂದು ಪುನಃ ಹೇಗೆ ಇತ್ತು ಅದೇ ಸ್ಥಿತಿ ಬಂದು ಅಳದು ಹೋಗ್ತೈತಿ. ಇದಕ್ಕೆ ಒಂದು ಜೀವನ ಚಕ್ರ ಅಂತ ಕರೀತಾರೆ. ತಾಯಿ ಗರ್ಭದಿಂದ ಬಂದಾಗ ಮಗು ಏನಪ್ಪ ಅಂತಂದ್ರೆ ನೆಲಕ್ಕೆ ಬಿದ್ದು ಒದ್ದಾಡ್ತಿರ್ತೈತಿ, ತೆವಳ್ತಿರ್ತೈತಿ. ಸ್ವಲ್ಪ ದಿವಸ ಆದ ನಂತರ ತೆವಳ್ತದೆ, ಸ್ವಲ್ಪ ದಿವಸ ಆದ ನಂತರ ಡಬ್ಬಿ ಬೀಳ್ತೈತಿ, ಸ್ವಲ್ಪ ದಿವಸ ಆದ ನಂತರ ಮತ್ತೆ ಎಳ್ಕೊಂಡು ಹೋಗ್ತೈತಿ, ಮೊಣಕಾಲು ಊರ್ತೈತಿ, ಕೈ ಊರು ನಡಿತೈತಿ, ಆಮೇಲೆ ಎದ್ದು ನಿಂದಿರ್ತೈತಿ, ಬೆಳಿತೈತಿ, ವಯಸ್ಸಾಗ್ತೈತಿ, ಮತ್ತೆ ಒಳ್ಳಿ ಕಟ್ಟಿಗೆ ಹಿಡಿದು ಮೂರು ಕಾಲು ಆಗ್ತೈತಿ, ಮತ್ತೆ ನೆಲಕ್ಕೆ ಬೀಳ್ತೈತಿ, ನೆಲಕ್ಕೆ ಬಿದ್ದು ತೆವಳ್ಕೊತ ಹೋಗ್ತೈತಿ. ಸಣ್ಣ ಮಗು ಇದ್ದಾಗ ಹೆಂಗೆ ಮಲ ಮೂತ್ರದಾಗ ಬಿದ್ದು ಒದ್ದಾಡಿರ್ತೈತಿ, ಕೊನೆಗೂ ಇದು ಮಲಮೂತ್ರದಾಗ ಬಿದ್ದು ಒದ್ದಾಡ್ತೈತಿ. ಸಣ್ಣ ಮಗು ಹುಟ್ಟು ಅಂತಂದ್ರೆ ಉಸಿರನ್ನ ತೆಗೆದುಕೊಂಡಾಗ ಅದು ಜೀವನ ಸ್ಟಾರ್ಟ್ ಆಕೈತಿ, ಇದು ಉಸಿರು ಬಿಟ್ಟಾಗ ಮರಣ ಆಗ್ತೈತಿ. ಇದು ಸ್ಥೂಲ ಶರೀರದ ಒಂದು ಚಕ್ರ. ಇದು ಇದಕ್ಕೆ ಜೀವನ ಚಕ್ರ ಅಂತ ಕರಿತೀವಿ ನಾವು. ಇದು ಎಲ್ಲರಿಗೂ ಇದು ಪರಿಚಯ ಐತಿ. ಇದು ಇದ್ರ ಬಗ್ಗೆ ಏನು ಪರಿಚಯ ಮಾಡೋ ಅವಶ್ಯಕತೆ ಇಲ್ಲ. ಇದನ್ನ ತಿಳಿದು ಮರತ್ನಪ್ಪ ಅಂದ್ರೆ ಅವ ಗುರುವನ್ನ ತಿಳ್ಕೊಂಡಂಗ. ಇದು ಒಂದನೇ ಲೈನ್, ವಚನದ ಒಂದನೇ ಸಾಲು. ಸ್ಥೂಲ ತನುವ ನರಿದು ಮರೆದಲ್ಲಿ ಗುರುವ ನರಿದ. ಅಂದ್ರೆ ಗುರು ಅಂದ್ರೆ ಏನು? ಒಂದು ಶಕ್ತಿ. ಗುರು ಶಬ್ದದ ಅರ್ಥನೇ ಗುರು ಅಂದ್ರೆ ದೊಡ್ಡದು. ಈ ಸ್ಥೂಲ ಶರೀರವನ್ನು ನಿಯಂತ್ರಿಸುವಂಥದ್ದು ಯಾವುದೋ ಒಂದು ದೊಡ್ಡ ಶಕ್ತಿ ಐತಿ. ನಾನು ಬೆಳಿಬಾರ್ದು, ನಾನು ಚಿಕ್ಕನಾಗಿರ್ಬೇಕು, ಬಾಲ್ಯದಲ್ಲಿರ್ಬೇಕು, ನಮ್ಮ ಕೈಯಿಂದ ಸಾಧ್ಯ ಇಲ್ಲ. ನಾನು ಇಷ್ಟು ವರ್ಷದವ್ರಿಗೆ ಬೆಳಿಬೇಕು ಅನ್ನುವಂಥದ್ದು ಅದು ನಮ್ಮ ಕಂಟ್ರೋಲ್ದಾಗಿಲ್ಲ. ಯಾವುದೋ ಒಂದು ಬಾಹ್ಯವಾದಂಥ ಒಂದು ಶಕ್ತಿ ಕಂಟ್ರೋಲ್ದಾಗ ಐತಿ. ಆ ಬಾಹ್ಯವಾದಂಥ ಶಕ್ತಿಗೆ ಅವ್ರು ಏನಂತಪ್ಪ ಅಂದ್ರೆ ಗುರು ಅಂತಂದ್ರು. ನಾವು ಅದನ್ನು ಗುರುವನ್ನು ವ್ಯಕ್ತಿಗತ ಗುರು ಮಾಡಿವಿ, ತಾತ್ವಿಕ ಗುರುವನ್ನು ಮಾಡಿದ್ವಿ. ಹಾಗೆಯೇ ಲಿಂಗಕ್ಕೂ ವ್ಯಕ್ತಿಗತ ಐತಿ, ತಾತ್ವಿಕನ ಐತಿ. ಹೀಗೆ ಗುರು ಅಂತ ತಿಳ್ಕೊಬೇಕಂದ್ರೆ ನಾನು ದೇಹವನ್ನು ಬೆಳಿತೈತಲ್ಲ, ಈ ದೇಹದ ಬೆಳವಣಿಗೆ, ದೇಹದ ಆಗು ಹೋಗುಗಳು ನನ್ನ ನಿಯಂತ್ರಣದಲ್ಲಿ ಇಲ್ಲ ಅಂತ ಮೊದಲು ತಿಳ್ಕೊಬೇಕು ನಾವು. ನಾನು ಎಷ್ಟೇ ಪ್ರಯತ್ನ ಮಾಡಿದರೂ ಸಾಯಬಾರ್ದು ಅಂದ್ರೆ ಇರೋದಕ್ಕಾಗೋದಿಲ್ಲ. ಅದು ಯಾವ ಯಾವ ಕಾಲದಲ್ಲಿ ಏನಾಗಬೇಕು ಅನ್ನುವಂಥದ್ದು ಒಂದು ಬಾಹ್ಯವಾದಂಥ ಒಂದು ಶಕ್ತಿ ಏನದಲ್ಲ ಅದು ನಿಯಂತ್ರಿಸ್ತದೆ ಅಂತ ತಿಳ್ಕೊಂಡು ಮರೆತು ಬಿಟ್ರೆ ಅದು ಗುರು ತಿಳ್ದಂಗೆ. ಇನ್ನು ಎರಡನೇ ಲೈನ್ ಬರ್ತೈತೆ ನೋಡ್ರಿ. ಎರಡನೇ ಲೈನ್ದಾಗ ಹೇಳ್ತಾರೆ, ಸೂಕ್ಷ್ಮ ತನುವ ನರಿದು ಮರೆದಲ್ಲಿ ಲಿಂಗವ ನರಿದ. ಅಂದ್ರೆ ನಮ್ಮ ಬಾಡಿಗೆ ಏನದಲ್ಲ, ಈ ಫಿಸಿಕಲ್ ಬಾಡಿಗೆ ಇದ್ರದ್ದು ಆಚೆ ಅಥವಾ ಅಂದ್ಕೊಡ್ರಿ, ಇದನ್ನು ಆವರಿಸ್ಕೊಂಡು ಒಂದು ಬಾ ಒಂದು ಬಾಡಿ ಅದ.
ಅದು ಸೂಕ್ಷ್ಮ ಶರೀರ ಅಂತಾರೆ. ಇದು ಎಲ್ಲರಿಗೂ ಇರ್ತದೆ. ಇದು ಇದರ ಅನುಭವ ನಮಗೆ ಆಗ್ಬೇಕಂದ್ರೆ ನಾವು ಈ ಸ್ಥೂಲ ಶರೀರದ ಒಂದು ಅನುಭವದ ಮೂಲಕನೇ ಆಗ್ಬೇಕು. ಈ ಆಧ್ಯಾತ್ಮ ಅನ್ನೋದು ಇಷ್ಟು ಸೂಕ್ಷ್ಮ ಐತಲ್ರಿ, ಈ ದೇಹ ನಾನಲ್ಲ ಅಂತೇಳಿ ಮೊದಲು ಅರ್ಥ ಮಾಡ್ಕೋಬೇಕು. ಈ ದೇಹದೊಳಗಡೆ ಒಂದು ಏನೋ ಚೇತನ ಐತಿ, ಆ ಚೇತನನೇ ನಾನು. ಆ ಚೇತನ ನಾನು ಅಂತ ಅರಿವು ಕೊಡುವಂಥದ್ದು ಈ ದೇಹನೇ. ಈ ದೇಹ ಇರ್ಲಾರ್ದೆ ಆ ಚೇತನದ ಬಗ್ಗೆ ಅರಿವು ಬರೋದಿಲ್ಲ. ಅದಕ್ಕೆ ವಚನಕಾರರು ಬಹಳ ಸೂಕ್ಷ್ಮ ಹೇಳ್ಯಾರ, ದೇವನೊಲಿಸ ಬಂದ ಕಾಯವ ಕೆಡಿಸಲಾಗದು ಅಂತ ಹೇಳ್ತಾರೆ. ಈ ದೇಹವನ್ನು ಅವ್ರು ನಿಷ್ಕಾಳಜಿ ಮಾಡಿಲ್ಲ. ವಚನಕಾರ ಬಿಟ್ಟರೆ ಭಾರತೀಯ ದಾರ್ಶನಿಕರೊಳಗೆ ನೋಡಿದಾಗ ಈ ದೇಹವನ್ನು ಭಾಳ ದಂಡಿಸ್ತಾರೆ ಅವರು. ದೇಹವನ್ನು ಅತಿಯಾಗಿ ಪೋಷಣೆ ಮಾಡ್ದು ಬೇಡದು ಅಂತಲೂ ಹೇಳ್ತಾರೆ ವಚನಕಾರರು ಹೇಳ್ತಾರೆ. ಅದು ಎಷ್ಟು ಬೇಕು ಅಷ್ಟನ್ನೇ ಪೋಷಣೆ ಮಾಡಬೇಕು, ಆದ್ರೆ ಇರ್ಲಾರ್ದನೇ ಬೇರೆ ಎಲ್ಲ ವಿಚಾರಗಳು ತಿಳಿಯೋದಕ್ಕಾಗೋದಿಲ್ಲ. ಹಾಗಾಗಿ ಈ ದೇಹವನ್ನು ನಿಯಂತ್ರಿಸುವಂಥ ದೇಹದೊಳಗಡೆನೆ ಇನ್ನೊಂದು ದೇಹ ಐತಿ, ಅದು ಯಾವುದಂದ್ರೆ ಸೂಕ್ಷ್ಮ ಶರೀರ. ಆ ಸೂಕ್ಷ್ಮ ಶರೀರ ಐತಿ ಅನ್ನೋದಕ್ಕೆ ಇವತ್ತು ವಿಜ್ಞಾನನೂ ಒಪ್ಕೊಂಡೈತಿ. ನಮ್ಮ ಬಾಡಿ ಸುತ್ತಲೂ ಒಂದು ಪ್ರಭಾವಲಯ ಅಂತ ಇರ್ತೈತಿ. ಈಗ ನಾವು ಯಾವುದೋ ಒಂದು ದೇವ್ರ ಫೋಟೋದನ್ನ ಹಾಕಿದ್ರೆ ಸುತ್ತಲೂ ತಲೆಯಿಂದ ಒಂದು ಬೆಳ್ಳಗೆ ಮಾಡಿರ್ತಾರೆ ನೋಡ್ರಿ. ಆ ಬೆಳ್ಳಗೆ ಮಾಡಿರುವಂಥದ್ದು ಆ ಇನ್ನೊಂದು ಬಾಡಿ, ಅದು ಅದು ಸೂಕ್ಷ್ಮ ಶರೀರ. ಅದು ಈ ಪ್ರತಿಯೊಬ್ಬರು ನಾವು ಆರೋಗ್ಯದಿಂದ ಅದೀವಿ ಅನ್ನೋದಕ್ಕೆ ನಮ್ಮ ಆ ದೇಹದ ಸುತ್ತಲೂ ಒಂದು ರೇಸ್ ಪಾಸ್ ಆಗ್ತಿರ್ತೈತಿ. ಅಂದ್ರೆ ಅದು ಸೂಕ್ಷ್ಮ ಶರೀರ. ಅದು ನೀವು ಕುಂತರು ಸಾಕು, ನಿಂತರು ಸಾಕು, ನಿಮ್ಮ ಸುತ್ತಲೂ ಒಂದು ಪ್ರಭಾವಲಯ ಇದ್ದೇ ಇರ್ತೈತೆ. ಅದು ಅದು ಯಾವಾಗಲೂ ಇರ್ತೈತೆ. ಅದು ಆ ಪ್ರಭಾವಲಯ ಎಷ್ಟು ವೇವ್ಲೆಂತ್ ಜಾಸ್ತಿ ಇರ್ತೈತಿಲ್ಲ ಅಷ್ಟು ಅವನು ಆರೋಗ್ಯಪೂರ್ಣವಾಗಿದ್ದಾನೆ ಅಂತ ಅರ್ಥ. ಯಾರು ಹೆಚ್ಚು ಸಾಧಕರು ಇರ್ತಾರಲ್ಲ ಅವ್ರದ್ದು ಪ್ರಭಾವಲಯ ದೊಡ್ಡ ಪ್ರಮಾಣದಲ್ಲಿ ಇರ್ತೈತಿ, ಬಹಳಷ್ಟು ದೂರದವರೆಗೂ ಅದ್ರ ಪ್ರಭಾವವನ್ನು ಬೀರ್ತಿರ್ತೈತಿ. ಆ ಪ್ರಭಾವಲಯವನ್ನು ಗಳಿಸ್ಕೋಬೇಕಂತಂದ್ರೆ ಸಾಧಕರಿಗೆ ಸಾಧನೆ ಮೂಲಕ ಗಳಿಸ್ಕೊಂಡಿರ್ತಾರೆ. ಕೆಲವೊಬ್ಬರು ಅದನ್ನು ಧ್ಯಾನದ ಮೂಲಕ ಗಳಿಸಿರ್ತಾರೆ, ಕೆಲವೊಬ್ಬರು ಅದನ್ನು ಅಧ್ಯಯನ ಮೂಲಕ ಗಳಿಸಿರ್ತಾರೆ. ಅವ್ರ ಪ್ರಭಾವಲಯ ಜಾಸ್ತಿ ಇರ್ತೈತಿ. ನಿಮ್ಗೆ ಅನಿಸ್ತಿರ್ತೈತಿ ನೋಡ್ರಿ, ಒಬ್ಬ ವ್ಯಕ್ತಿ ಆ ಪ್ರಭಾವಲಯ ಪಾಸಿಟಿವ್ ಆಗಿತ್ತಪ್ಪ ಅಂದರೆ ನೀವು ಏನು ಮಾತಾಡೋದು ಬೇಡ, ಏನು ಬೇಡ, ಸುಮ್ಮ ಅವ್ರ ಎದುರಿಗೆ ಸುಮ್ಮ ಕುಂತ್ರೆ ಸಾಕು, ನೆಮ್ಮದಿ ಅನಿಸ್ತಿರ್ತೈತಿ, ಒಂದು ರೀತಿ ಸಮಾಧಾನ ಅನಿಸ್ತಿರ್ತೈತಿ. ಅಂದ್ರೆ ಅವ್ರ ಪ್ರಭಾವಲಯ ನಮ್ಮ ಮೇಲೆ ಪರಿಣಾಮ ಬೀರೈತೆ ಅಂತ ಅರ್ಥ. ಇದಕ್ಕೆ ಸಾಕಷ್ಟು <coughs> ವೈಜ್ಞಾನಿಕವಾಗಿ ಪ್ರಯೋಗ ಮಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟಂಗೆ ಫೋಟೋನು ತೆಗೆದಿದ್ದಾರೆ. ಈ ಫೋಟೋ ಕೆರಲಿನ್ ಫೋಟೋಗ್ರಫಿ ಅಂತ ಬರ್ತೈತಿ. ಆ ಫೋಟೋ ತೆಗೆದಾಗ ನಿಮ್ಮ ಬಾಡಿ ಸುತ್ತಲೂ ಇರುವಂಥ ವೈಟ್ ಪ್ರಭಾವಲಯ ನಿಮಗೆ ಗೋಚರಿಸ್ತದೆ. ಅದು ಯಾವ ಪ್ರಮಾಣದಾಗ ಹೆಚ್ಚಿಗೆ ಐತೆ ಅನ್ನೋದನ್ನ ಆಧಾರದ ಮೇಲೆ ಅವನು ಆರೋಗ್ಯ ಇದ್ದಾನೆ ಅಥವಾ ಇಲ್ಲ ಅನ್ನೋದು ಹೇಳ್ಬೋದು. ಹೀಗೆ ಪ್ರತಿಯೊಬ್ಬರ ದೇಹಕ್ಕೂ ಎರಡು ದೇಹ ಅದ, ಒಂದು ಸೂಕ್ಷ್ಮ ಶರೀರ ಅನ್ನೋದು ಐತಿ, ಇಲ್ಲ ಅನ್ನೋಂಗಿಲ್ಲ. ಆ ಸೂಕ್ಷ್ಮ ಶರೀರ ಈಗ ನೋಡ್ರಿ, ಈ ಅರ್ತ್ ಬಾಡಿ ಜೊತೆಗೆ ಅದು ಅರ್ಥಿಂಗ್ ಆಗಿ ಅದ್ರ ಸೂಕ್ಷ್ಮ ಶರೀರ ಹೋಗ್ತೈತಿ ಅನ್ನೋದಕ್ಕೋಸ್ಕರವಾಗಿಯೇ ಅರ್ಥಿಂಗ್ ಆಗಬಾರ್ದು ಅಂತ ತಿಳ್ಕೊಂಡು ಪೂಜೆ ಮಾಡುವಾಗ ಅಥವಾ ಧ್ಯಾನಕ್ಕೆ ಕೂಡುವಾಗ ನಾವು ಒಂದು ತಳಗೊಂದು ಏನಾದರೂ ವಸ್ತ್ರವನ್ನು ಹಾಕೋತೀವಿ. ಯಾಕಂತಂದ್ರೆ ಅದು ಬ್ಯಾಡ್ ಕಂಡಕ್ಟರ್ದು ಯಾವುದೇ ಇರಲಿ, ಅದು ಅದು ಅವಾಗಿನ ಕಾಲದಾಗ ಚರ್ಮಗಳನ್ನು ಹಾಕೋತಿದ್ರು. ಜಿಂಕೆ ಚರ್ಮ ಆಗಿರ್ಬೋದು, ಹುಲಿ ಚರ್ಮವನ್ನು ಹಾಕೊಂಡು ಅದ್ರ ಮ್ಯಾಗ ಕೂತ್ಕೊಂಡು ಸಾಧನೆ ಮಾಡ್ತಿದ್ರು. ಈಗಾದರೂ ಇಷ್ಟಲಿಂಗ ಕೂಡಬೇಕಾದಾಗ ಕೆಳಗಡೆ ನಾವು ಮಣಿಯನ್ನಾಗಲಿ ಅಥವಾ ಒಂದು ಯಾವುದೋ ನಾನ್ ಕಂಡಕ್ಟರ್ ಇರುವಂಥ ಒಂದು ಮಟೀರಿಯಲ್ಸನ್ನು ಯೂಸ್ ಮಾಡಲೇಬೇಕು. ಅದು ನಮ್ಮ ಬಾಡಿಯನ್ನು. ಅದಕ್ಕೆ ಈ ಪೂಜೆ ಮಾಡೋದು ಅಂತ, ಅದು ಇಷ್ಟಲಿಂಗ ಪೂಜೆ ಮಾಡೋದ್ರ ಉದ್ದೇಶ ಏನಪ್ಪ ಅಂದರೆ, ನಾವು ಈ ಕಾಸ್ಮಿಕ್ ಎನರ್ಜಿಯನ್ನು ಆಹ್ವಾನ ಮಾಡಿದಾಗ ನಮ್ಮ ಬಾಡಿಯೊಳಗಿರುವಂಥ ಈ ಸೂಕ್ಷ್ಮ ಶರೀರದ ತರಂಗಾಂತರಗಳು ಹೆಚ್ಚಾಗ್ತಿರ್ತಾವೆ. ಹೆಚ್ಚಾಗಲಿ ಅದು ಸಾಧ್ಯತೆ ಐತೆ. ಅದ್ರ ಬಗ್ಗೆನೂ ಸಾಕಷ್ಟು ಸಂಶೋಧನೆ ಮಾಡಿದ್ದಾರೆ. ಈ ಕೂಬಾ ತಾಯಿಯವರ ಮಗ ರಾಜೇಂದ್ರ ಕೂಬಾ ಅಂತಿದ್ದಾರೆ ಗುಲ್ಬರ್ಗದಾಗ. ಅವರು ಇಷ್ಟಲಿಂಗ ಪೂಜೆ ಮಾಡುವ ಹೊತ್ನ್ಯಾಗ ನಮ್ಮ ಬಾಡಿಯಿಂದ ವೇವ್ ಲೆಂಗ್ತ್ ಎಷ್ಟು ಪ್ರಮಾಣದಾಗ ಇನ್ಕ್ರೀಸ್ ಆಗ್ತೈತೆ ಅನ್ನೋದನ್ನು ಕೆರಲಿನ್ ಫೋಟೋಗ್ರಾಫ್ ಮಾಡಿದ್ದಾರೆ. ಇಷ್ಟಲಿಂಗ ಇರಲಾರ್ದೆ ಇರುವಂಥ ಸಂದರ್ಭದಲ್ಲಿ ನಮ್ಮ ಬಾಡಿ ಒಳಗೆ ಏನಿರ್ತೈತಿ, ಇಷ್ಟಲಿಂಗ ಧಾರಣ ಮಾಡಿದಾಗ ಅದು ಎಷ್ಟು ಪ್ರಭಾವ ಇರ್ತೈತಿ, ಅದು ಪ್ರಭಾವ ಯಾವ ಮಟ್ಟಕ್ಕೆ ಇರ್ತೈತೆ ಅನ್ನೋದಕ್ಕೆ ನಾವು ನಾವು ಸುಮ್ಮನೆ ಉತ್ಪ್ರೇಕ್ಷೆಗೆ ಮಾತಾಡ್ತೀನಿ ಅಂತಲ್ಲ. ಆ ಇಷ್ಟಲಿಂಗ ಧಾರಣ ಮಾಡಿದಂಥವ್ರ ಬಾಡಿ ಒಳಗೆ ಯಾವಾಗಲೂ ಆ ಸ್ಥೂಲ ಶರೀರ ಅದು ಜಾಸ್ತಿ ಪ್ರಮಾಣದಾಗ ಇರ್ತದಂತೆ. ಅದೇ ಕಾರಣಕ್ಕಾಗಿಯೇ ಅವ್ರ ಬಾಡಿಗೆ ಯಾವುದೇ ಬ್ಯಾಡ್ ಆಗಿರುವಂಥ ದುಷ್ಟ ಶಕ್ತಿಗಳು, ದುಷ್ಟ ವಿಚಾರಗಳು ಅಂತ ಏನಂತೀವಲ್ಲ, ನೆಗೆಟಿವ್ ಥಾಟ್ಸ್ಗಳು ಬರೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೆಲವು ಕಡೆ ನಾವು ಮಿರಾಕಲ್ ಅನಿಸ್ಬೋದು, ಸ್ಥೂಲ ಶರೀರ ಇಲ್ಲ ಅಂತ ಹೇಳುವಂಗಿಲ್ಲ. ಸ್ಥೂಲ ಶರೀರಕ್ಕೆ ಸಾಕಷ್ಟು ಸಂಶೋಧನೆಗಳು ನಡೆದಾವು. ಈ ಬಹುಶಃ ಮುಂದಿನ ದಿನಮಾನದೊಳಗಡೆ ಈ ಸ್ಥೂಲ ಶರೀರಕ್ಕೆ ಏನಾದರೂ ರೋಗ ರುಜಿನಗಳು ಬಂದರೆ ಇಂಜೆಕ್ಷನ್ನು ಅಥವಾ ಟ್ಯಾಬ್ಲೆಟ್ಸ್ ಕೊಟ್ಟು ನಾವೇನು ಮಾಡ್ತೀವಲ್ಲ, ಅದು ಇರೋದೇನೆ ಸೂಕ್ಷ್ಮ ಶರೀರದ ಮೂಲಕವಾಗಿ ಸ್ಥೂಲ ಶರೀರವನ್ನು ಗುಣಪಡಿಸುವಂಥ ಚಿಕಿತ್ಸೆಗಳು ಬರ್ತಾವೆ. ಈಗ ಬಂದಿದ್ದಾವೆ ಸಾಕಷ್ಟು. ಎಷ್ಟೋ ಜನಕ್ಕೆ ಕ್ಯಾನ್ಸರ್ನ ನಿಯಂತ್ರಣ ಮಾಡುವಂಥ ಮಟ್ಟಕ್ಕೆ ಅದರ ಅಧ್ಯಯನಗಳು ವಿದೇಶದೊಳಗೆ ನಡೆದಾವು, ನಮ್ಮ ದೇಶದೊಳಗೆ ನಡೆದಿಲ್ಲ. ಈ ಸೂಕ್ಷ್ಮ ಶರೀರದನ್ನು ಸಹ ಅಧ್ಯಯನ ಮಾಡ್ತಾ ಇದ್ದಾರೆ, ಅದಕ್ಕೆ ಸಂಬಂಧಪಟ್ಟಂಗೆ ಚಿಕಿತ್ಸೆಗಳನ್ನು ಮಾಡ್ತಾ ಇದ್ದಾರೆ. ಅದು ಸೆಕೆಂಡ್ರಿ. ಇಲ್ಲಿ ನಮ್ಮ ವಚನದಾಗಿರುವಂಥ ಸ್ಥೂಲ ಶರೀರ ಸೂಕ್ಷ್ಮ ಶರೀರವನ್ನು ಅರ್ಥಕೊಂಡ್ಬಿಟ್ರೆ ಅಲ್ಲಿ ಲಿಂಗವನ್ನು ಅರಿದು ಮರೆದಂಗೆ. ನೋಡ್ರಿ, ಲಿಂಗ ಅನ್ ಅನ್ನೋದೇ ಸೂಕ್ಷ್ಮ ಶರೀರದ ಪ್ರಭಾವಿಸುವಂಥ ಒಂದು ಶಕ್ತಿ ಅದು. ಅದನ್ನು ಹೇಳ್ತಾ ಇದ್ದಾರಲ್ಲ ಪದೇ ಪದೇ, ಅದನ್ನೇ ಹೇಳ್ದಂಗೆ ಆಗ್ತೈತೆ. ಲಿಂಗ ಅನ್ನುವಂಥದ್ದು ಜಗದಗಲ ಮುಗಿಲಗಲ ಮಿಗೆಯಗಲ ಅಂತ ಏನು ಹೇಳ್ತಾರಲ್ಲ, ಅಂದ್ರೆ ಅದು ಅಗೋಚರವಾಗೈತಿ, ಅಪ್ರತಿಮ ಆಗೈತಿ. ಅಂದ್ರೆ ನಮ್ಮದು ಸ್ಥೂಲ ಶರೀರ ಅಗೋಚರ, ಸಾರಿ ಸೂಕ್ಷ್ಮ ಶರೀರ ಅಗೋಚರ ಅದು. ಈ ಅಗೋಚರವನ್ನು ಪ್ರಭಾವಿಸುವಂಥದ್ದು ಯಾವುದಪ್ಪ ಅಂದ್ರೆ ಲಿಂಗ. ಎಷ್ಟು ಸರಳವಾಗಿ ಹೊಂದಿಸ್ತಾ ಹೋಗ್ತಾರೆ ನೋಡ್ರಿ. ವಚನ ನೋಡೋದಕ್ಕೆ ಬಹಳ ಸೂಕ್ಷ್ಮ, ಏನೂ ಇಲ್ಲ ಅಂತ ಅನಿಸ್ತದೆ, ಬಟ್ ಲಿಂಗ ಅಂತ ಅರಿಬೇಕಂದ್ರೆ ಸ್ಥೂಲ ಸೂಕ್ಷ್ಮ ಶರೀರವನ್ನು ಅರಿತು ಮರಿಬೇಕು. ನೆಕ್ಸ್ಟ್ ಹೇಳ್ತಾರೆ ನೋಡ್ರಿ, ಕಾರಣತನು ಅಂತೇಳಿ ಮೂರನೇದು. ನಮಗೆ ಇನ್ನೊಂದು ಶರೀರ ಇದೆ, ಕಾರಣ ಶರೀರ. ಈ ಸ್ಥೂಲ ಶರೀರ ಒಂದು ಕಡೆ ಇತ್ತಂದ್ರೆ ಒಂದೇ ಕಡೆ ಇರ್ತೈತಿ. ಸ್ಥೂಲ ಶರೀರವನ್ನು ಆವರಿಸಿರುವಂಥ ಸೂಕ್ಷ್ಮ ಶರೀರನು ಅದ್ರ ಜೊತೆಗೆ ಇರ್ತೈತಿ. ಕಾರಣ ಶರೀರ ಅಂತದ, ಅಸ್ಟ್ರಲ್ ಬಾಡಿ ಅಂತೇಳಿ. ಅದು ಏನು ಮಾಡ್ತೈತಿ ಅಂದರೆ ಇಲ್ಲಿನೂ ಇರ್ತದೆ, ಇನ್ನೊಂದು ಕಡೆನೂ ಇರ್ತೈತಿ. ಹಾಂ, it can pass through the wall. ನಿಮ್ಮ ಗೋಡೆ ಆಚಿನ ಹೋದ್ರೂ ಅದು ಅದರ ಅಸ್ತಿತ್ವ ಇರ್ತೈತಿ.
ಇದು ಸತ್ಯ ಅನ್ನೋದಕ್ಕೆ ಇವತ್ತಿನ ವಿಜ್ಞಾನದೊಳಗೆ ಕ್ವಾಂಟಮ್ ಫಿಸಿಕ್ಸ್ದೊಳಗೆ ಎಂಟ್ಯಾಂಗಲ್ಮೆಂಟ್ ಅಂತ ಬರ್ತೈತಿ. ಅಂದ್ರೆ ಒಂದು ವಸ್ತು ಇನ್ನೊಂದು ವಸ್ತುವಿನ ಜೊತೆ ಅದು ಎಂಟ್ಯಾಂಗಲ್ಮೆಂಟ್ ಆಯ್ತಂದ್ರೆ ಇಲ್ಲಿ ಇದ್ರ ಮೇಲೆ ಏನು ಪರಿಣಾಮ ಬೀರುತ್ತೆ ಅದ್ರ ಮೇಲೆ ಅದು ಪರಿಣಾಮ ಬೀರ್ತದಂತ. ಅದು ಎಷ್ಟು ದೂರ ಅಂತಂದ್ರೆ ಒಂದು ಗ್ಯಾಲಾಕ್ಸಿ ಇನ್ನೊಂದು ಗ್ಯಾಲಾಕ್ಸಿ ಇದ್ದರೂ ಸಹ ಅದ್ರ ಪರಿಣಾಮ ಬೀರ್ತಂತ, ಎಂಟ್ಯಾಂಗಲ್ಮೆಂಟ್ ಆಗೋದು ಅಂತ ಅಂತಾರೆ ಅದಕ್ಕೆ. ಇಲ್ಲಿ ಎರಡು ನಾಣ್ಯಗಳು ಎಂಟ್ಯಾಂಗಲ್ಮೆಂಟ್ ಆದವು ಅಂತ ತಿಳ್ಕೊಡ್ರಿ, ಇದನ್ನ ಇಲ್ಲಿ ಚಿಮ್ರಿ ಇದು ಏನು ಬೀಳ್ತದಲ್ಲ ಅದು ಎಷ್ಟೋ ದೂರ ತೊಗೊಂಡು ಚಿಮ್ಮಿದ್ರೆ ಅದಕ್ಕೆ ಅದು ಸೇಮ್ ಎರಡು ಒಂದೇ ಟೈಮ್ ತೋರಿಸ್ತಾವಂತ. ಇದು ಸತ್ಯ ಅನ್ನೋದನ್ನು ಸಾಕಷ್ಟು ಪ್ರಯೋಗಗಳ ಮೂಲಕ ಸಾ ಆಗೈತೆ. ಅದು ಕಾರಣ ಶರೀರ ಅಂದ್ರೆ ಅದು ಅಂದರೆ ನಿಮ್ಗೆ ನೋಡ್ರಿ, ನಿಮ್ಮ ಕಾರಣ ಶರೀರ ನೀವು ಇಲ್ಲಿದ್ರೂ ಸಹ ನಿಮ್ಮನ್ನು ಬೇರೆ ಕಡೆ ಅದು ತೊಗೊಂಡು ಹೋಗಿರ್ತೈತೆ, ಅದು ಅಲ್ಲಿ ಅದ್ರದ್ದು ಅನುಭವಿಸ್ತಿರ್ತೈತೆ ಅದು. ಈಗ ಹಿಮಾಲಯ ಮಹಾತ್ಮರ ಸನ್ನಿಧಿಯಲ್ಲಿ ಅಂತ ಒಂದು ಬುಕ್ ಅದ, ಯೋಗಿ ಆತ್ಮಕಥೆ ಅಂತ ಬುಕ್ ಅದ. ಈ ಪುಸ್ತಕ ನೀವು ಓದಿದ್ರೆ ಗೊತ್ತಾಗ್ತೈತೆ. ಅಲ್ಲಿ ಲಹರಿನಾನಂದ ಅಂತ ಬರ್ತಾರೆ, ಅವ್ರು ಹೇಳ್ತಾರೆ ಒಬ್ಬರು ತಮ್ಮನ್ನು ಕರೆದಿದ್ರಂತ ಒಬ್ಬರ ಮನೆ ಪ್ರಸಾದಕ್ಕೆ, ಇಲ್ಲಿ ಊಟ ಪ್ರಸಾದ ಸೇವಿಸ್ತಿದ್ರಂತ, ಇನ್ನೊಬ್ಬರ ಮನೆಗೆ ಪ್ರಸಾದ ಸೇವಿಸ್ತಿದ್ರಂತ. ಎಟ್ ಎ ಟೈಮ್ ಎರಡು ಮನೆಗೆ ಹೇಗೆ ಸಾಧ್ಯ ಐತಿ? ಇದು ಇದು ಹತ್ತು ಇಪ್ಪತ್ತನೇ ಶತಮಾನ ನಡೆದಿರುವಂಥ ಘಟನೆ ಇದು. ಅಷ್ಟೇ ಅಲ್ಲ, ಈಗ ನೀವು ಯೋಗದಾಗ ಎಲ್ಲ ಐತಿ ಅಂತೇಳಿ ಒಂದು ಬುಕ್ ಇದೆ, ಅದನ್ನು ಓದಿದ್ರಂದ್ರೆ ಅದ್ರಾಗೂ ರವಿಗಳ ಬೆಳಗೆರೆ ಕೃಷ್ಣಶಾಸ್ತ್ರಿ ಅವರು ಬರೀತಾರೆ. ಅವ್ರು ಕಂಡಿದ್ದ ತಮ್ಮ ಮನೆಯೊಳಗೆ ಮಲ್ಕೊಂಡಿರೋಂಥ ಆ ವ್ಯಕ್ತಿ ಮತ್ತೊಬ್ಬರ ಮನೆಯೊಳಗೂ ವಾಸವಾಗಿ ಅಲ್ಲಿ ಇದ್ರು ಅಂತ, ಬೆಳಗ್ಗೆ ಇಬ್ಬರು ಸಂದಿಸ್ತಾ ನಮ್ಮ ಮನೆಗಿದ್ರು ನಮ್ಮ ಮನೆಗಿದ್ರು ಅಂತ ಹೇಳ್ತಾರೆ. ಇದು ಕಾರಣ ಶರೀರದಿಂದ ಇದು ಸಾಧ್ಯತೆ ಐತಿ. ಕಾರಣ ಶರೀರ ಹಿಂಗೆ ಟ್ರಾನ್ಸ್ಫರ್ ಆಗ್ತೈತಿ. ಮತ್ತು ಕಾರಣ ಶರೀರಕ್ಕೆ ಯಾವುದೇ ಅವಯವಗಳು ಯಾವುದನ್ನು ಬಾಧಿಸೋದಿಲ್ಲ. ಬಹುಶಃ ನನಗನ್ನಿಸ್ತದೆ ಅಲ್ಲಮ ಪ್ರಭುಗಳು ಮತ್ತು ಗೋರಕ್ಷಕರ ಘಟನೆ ಒಳಗಡೆ ಗೋರಕ್ಷಕ ಅಲ್ಲಮ ಪ್ರಭುದು ದೇಹಕ್ಕೆ ಖಡ್ಗ ಪಾಸ್ ಮಾಡಿದ್ರ ಅಂತ ಹೇಳಿದ್ರಲ್ಲ, ಬಹುಶಃ ಅವ್ರು ಪಾಸ್ ಮಾಡಿರುವಂಥದ್ದು ದೇಹ ಯಾವುದಪ್ಪ ಅಂತಂದ್ರೆ ಅಲ್ಲಮ ಪ್ರಭುಗಳ ಸೂಕ್ಷ್ಮ ಶರೀರ ಅದು. ಎಕ್ಸಾಕ್ಟ್ಲಿ ಅದು, ಅದ್ರ ಬಗ್ಗೆ ಏನು ಮಾತಿಲ್ಲ. ಈ ಕಾರಣ ಶರೀರ ಐತೆ ಅನ್ನೋದಕ್ಕೆ ಅದ್ರ ಬಗ್ಗೆ ವೈಜ್ಞಾನಿಕವಾಗಿಯೂ ಪ್ರೂವ್ ಆಗೈತಿ. ಇದನ್ನ ಇಲ್ಲಿ ಅವ್ರು ಹೇಳ್ತಾರೆ. ಅಂದ್ರೆ ಇಲ್ಲಿ ಇರ್ತೈತಿ ಅಲ್ಲಿ ಇರ್ತೈತಿ ಅಂದ್ರೆ ಅರ್ಥ ಏನದು? ಅದು ಜಂಗಮ. ನೋಡ್ರಿ ಹೆಂಗೆ ಹೇಳ್ಯಾರ ಅವರು, ಕಾ ಸೂ ಕಾರಣ ತನುವ ನರಿದು ಮರೆದಲ್ಲಿ ಜಂಗಮವ ನರಿದ. ಎಷ್ಟು ಸ್ಪಷ್ಟವಾಗಿ ಹೇಳ್ತಾರೆ ಅವರು. ಕಾರಣ ಶರೀರ ಅಂತಂದ್ರೆ ಅದು ಎಲ್ಲ ಕಡೆನೂ ಸಂಚರಿಸ್ತಿರ್ತೈತಿ. ಒಂದು ಘಟನೆ ನೆನಪಾಗ್ತೈತಿ, ಇಲ್ಲ ಸಮಯ ಭಾಳ ಆಗ್ತೈತಿನೋ, ಘಟನೆ ನೆನಪಾಗ್ತೈತಿ. ಓಶೋ ಅವ್ರ ಜೀವನದಾಗ ನಡೆದಿರುವಂಥ ಘಟನೆ ಅದು. ಓಶೋ ಅವರು ಅವ್ರು ಹದಿನಾರು ವರ್ಷ ಇದ್ದಾಗ ಒಂದು ಮರವನ್ನು ಏರಿ ಕೂಡ್ತಾರೆ. ಮರವನ್ನು ಏರಿ ಕೂತಾಗ ಅಲ್ಲಿ ಧ್ಯಾನ ಕೂತಿರ್ತಾರೆ. ಎಷ್ಟೋ ಹೊತ್ತಿನ ಆದ ನಂತರ ಅವ್ರ ದೇಹ ಅಲ್ಲಿಂದ ಬಿದ್ದು ಬಿಡ್ತೈತಿ ಕೆಳಗೆ. ಕೆಳಗೆ ಬಿದ್ರೇ ಆ ಕಾರಣ ಶರೀರ ಆ್ಯಕ್ಟಿವ್ ಆಗಿ ಇದ್ಕೊಂಡು ಆ ಕೆಳಗೆ ಬಿದ್ದಿದ್ದನ್ನು ನೋಡ್ತಾರಂತವ್ರು. ಅವ್ರು ಬರೀತಾರೆ, ಅವ್ರು ಬರೆದದ್ದು ಯಾವುದು ಸುಳ್ಳಲ್ಲ, ಯಾವುದು ಊಹೆನೂ ಅಲ್ಲ, ಅವ್ರು ಪ್ರಮಾಣವಾಗಿ ಬರೆದ್ರು. ಕೆಳಗಡೆ ಬಿದ್ದಂಥ ದೇಹವನ್ನು ಆ ಕಾರಣ ಶರೀರದಾಗಿರುವಂಥ ಓಶೋ ಅವ್ರು ಗಮನಿಸ್ತಾರೆ. ಅವ್ರ ಶರೀರದಿಂದ, ಆ ಕಾರಣ ಶರೀರದಿಂದ ಸ್ಥೂಲ ಶರೀರಕ್ಕೆ ಹೊಕ್ಕಳದಿಂದ ಒಂದು ಬಿಳಿ ಆದಂಥ ಪ್ರಭೆ ಎರಡಕ್ಕೂ ಲಿಂಕ್ ಇರ್ತೈತೆ ಅಂತ. ಅವ್ರು ಬಿದ್ದಿದ್ದನ್ನ ನೋಡ್ತಾರೆ, ಅವರು ಮೇಲಿಂದ ನೋಡ್ತಾರೆ ಅವರು.
ರಾತ್ರಿ ಇಲ್ಲಿಂದ ಬೆಳಗ್ಗೆವರೆಗೂ ಬಿದ್ದಿದ್ದನ್ನು ನೋಡ್ತಾರೆ, ಗಮನಿಸ್ತಾರೆ. ಬೆಳಿಗ್ಗೆ ಹಾಲು ಮಾರಕ್ಕೆ ಹೋಗುವಂಥ ಮಹಿಳೆಯರು ದಾರಿ ನೋಡ್ತಾರೆ, ಅಲ್ಲಿ ಬಿದ್ದಿರುವಂಥ ದೇಹವನ್ನು ಅವ್ರು ಬಂದು ನೋಡಿ ಗಾಬರಿ ಆಗ್ತಾರೆ, ಅಯ್ಯೋ ಇಲ್ಲಿ ಯಾರೋ ತೀರ್ಕೊಂಡಾರ ಅಂತ ತಿಳ್ಕೊಂಡು. ತೀರ್ಕೊಂಡಾರ ಅಂದಾಗ ಆ ಘಟನೆಯೂ ಸಹ ಅವ್ರ ಮನಸ್ಸಿನಲ್ಲಿ ಬರೋದ ಚಿಂತನೆಗಳು ಸಹ ಅವರಿಗೆ ಮೇಲಿರುವಂಥ ಕಂಬದ ಅಲ್ಲಿ ಕೊಂಬೆ ಮೇಲಿರುವಂಥ ಓಶೋರಿಗೆ ಗೊತ್ತಾಗ್ತದಂತೆ. ಆ ಮಹಿಳೆಯರು ಬಂದು ಅವನ್ನ ಹಣೆಯನ್ನು ಮುಟ್ಟಿದ ತಕ್ಷಣ ಅಲ್ಲಿಂದ ಕಾರಣ ಶರೀರ ಬಂದು ಆ ಸ್ಥೂಲ ಶರೀರನ ಸೇರಿಕೊಂಡು ಅವ್ರ ಕಣ್ಣು ತೆಗಿತಾರ ಅಂಥೇಳಿ ಈ ಘಟನೆಯನ್ನು ಅವ್ರ ಜೀವನದೊಳಗೆ ಬರೀತಾರೆ. ಇದು ಕೇವಲ ಒಬ್ಬ ಓಶೋ ಅಂತಲ್ಲ, ಅದು ಇಪ್ಪತ್ತನೇ ಶತಮಾನದಾಗಿರುವಂಥ ಒಬ್ಬ ಸಂತ ಅವ್ರು ಬರೀತಾರೆ ಅಂದಮೇಲೆ ಇಂಥ ಅನೇಕ ಘಟನೆಗಳು ನಮ್ಮ ಮಧ್ಯದಲ್ಲಿ ನಡೆದಾವು. ಹಾಗಾಗಿ ಈ ಕಾರಣ ಶರೀರ ಅನ್ನುವಂಥದ್ದು ಐತಿ. ಅಷ್ಟೇ ಯಾಕ್ರಿ, ನಮ್ಗೆ ನಿಮಗೆ ಭಾಳ ಆತ್ಮೀಯರುವಂಥವ್ರಿಗೆ ಎಲ್ಲೋ ಯಾವುದೋ ಊರಾಗಿರ್ತಾರೆ, ಅಲ್ಲಿ ಅವ್ರಿಗೇನೋ ನೋವಾಗಿತ್ತಪ್ಪ ನಮಗೆ ಯಾವ್ದು ಸಂಕಟ ಸಂಕಟ ಆದಂಗೆ ಆಕೈತಿ. ನಾವು ಯಾರನ್ನೋ ನೆನೆಸ್ತಿರ್ತೀವಿ, ತಕ್ಷಣ ಅವ್ರದ್ದು ಫೋನ್ ಬರ್ತೈತಿ. ಇವೆಲ್ಲ ಘಟನೆಗಳಿಗೆ ಏನಪ್ಪ ಅಂತಂದ್ರೆ ಅದು ಕಾರಣ ಶರೀರ. ಹಾಂ, ಬಿಕ್ಕು ಹಿಡಿತದಂತೀರಿ, ಕಣ್ಣು ರೆಪ್ಪೆ ಹಾರ್ತೈತೆ ಅಂತೀರಿ, ನೆನೆಸ್ತು ಅನ್ನೋದ್ರಾಗ ಇನ್ನೇ ಈಗ ನೀನು ನೆನೆಸಿದ್ದೆ ಫೋನ್ ಮಾಡಿದ್ ನೋಡಂತೀರಿ. ಇವೆಲ್ಲ ಘಟನೆಗಳು ನಮಗೆ ಗೊತ್ತಿಲ್ಲಾರ್ದಂಗೆ ನಡೆಯುವಂಥ ಘಟನೆಗಳು. ಇವೆಲ್ಲವೂ ಕಾರಣ ಏನಪ್ಪ ಅಂದ್ರೆ ಇದು ಕಾರಣ ಶರೀರ ಅನ್ನುವಂಥದ್ದು ಇದೆ. ಈ ಕಾರಣ ಶರೀರ ಎಲ್ಲ ಕಡೆ ಸಂಚರಿಸ್ತದೆ ಅನ್ನೋ ತಿಳ್ಕೊಂಡು ವೈಜ್ಞಾನಿಕವಾಗಿ ಒಂದು ಸತ್ಯ ಘಟನೆ ತಮ್ಮೆದುರಿಗೆ ಹೇಳ್ತೀನಿ. ಯಾವುದೇ ಒಬ್ಬ ವ್ಯಕ್ತಿ ಪ್ರಾಣವನ್ನು ಬಿಟ್ಟನಪ್ಪ ಅಂದ್ರೆ ನಲವತ್ತೆಂಟು ಗಂಟೆವರೆಗೂ ಸಹ ಆ ಕಾರಣ ಶರೀರ ಆ ಸ್ಥೂಲ ಶರೀರ ಸುತ್ತಲೂ ಸಂಚರಿಸ್ತದಂತ. ಅದಕ್ಕೆ ಈ ಆಕ್ಸಿಡೆಂಟ್ ಆದಾಗ ತೀರ್ಕೊಂಡಂಥ ವ್ಯಕ್ತಿಯ ಕಾರಣ ಶರೀರ ಆ ಅಚಾನಕ್ಕಾಗಿ ಅದು ಸಡನ್ನಾಗಿ ಬಿಡಬೇಕಲ್ಲ, ತಕ್ಷಣ ಬಿಡಲ್ಲ ಅದು. ಆ ದೇಹದ ಸುತ್ತಲೂ ಸುಳಿಸುತ್ತಾನೆ ಇರ್ತದೆ ಅಂತ ತಿಳ್ಕೊಂಡೇ ಅನೇಕ ಚಟುವಟಿಕೆಗಳನ್ನು ನಾವು ಮಾಡ್ತೀವಿ. ಅದು ಏನೇನು ಪೂಜೆ ಅದ್ರ ಉದ್ದೇಶ ಏನಪ್ಪ ಅಂದರೆ ಸ್ಥೂಲ ಶರೀರದ ಜೊತೆಗೆ ಕಾರಣ ಶರೀರ ಭಾಳ ಗಾಢ ಸಂಬಂಧವನ್ನು ಹೊಂದಿರ್ತದೆ. ಅದು ಬಿಟ್ಟು ಹೋದ್ಮೇಲೆನೂ ಸಹ ಅದನ್ನ ಅಲ್ಲಿ ಸುಳಿತದೆ ಅನ್ನುವಂಥದ್ದು ಇದೆಲ್ಲ ಕಟ್ಟುಕತೆಗಳಲ್ಲ. ಈಗ ಈಗ ಇವು ಇವುಗಳಿಗೆಲ್ಲವೂ ಸಹ ವೈಜ್ಞಾನಿಕವಾಗಿ ದಾಖಲೆಗಳು ನಮಗೆ ಸಿಗಾಕ್ತಾವೆ. ಇದನ್ನು ಈ ವಚನದಲ್ಲಿ ಅವರು ಉಲ್ಲೇಖ ಮಾಡ್ತಾರೆ. ಕಾರಣ ತನುವನ್ನು ಅರಿದು ಮರೆದಲ್ಲಿ ಜಂಗಮವನ್ನು ಅರಿದ ಹಾಗೆ. ಹೀಗೆ ಒಂದಕ್ಕೊಂದು ಕೋರಿಲೇಷನ್ ಕೊಡ್ತಾ ಕೊಡ್ತಾ ಬಂದು ಕೊನೆಗೆ ವಚನದಾಗ ಹೇಳ್ತಾರೆ ಅವರು, ಈ ಭಾವ ನಿರ್ಭಾವದಲ್ಲಿ ಇರ್ತಾನಲ್ಲ, ಅಂದ್ರೆ ಈ ಮೂರೂ ಶರೀರ ನಾನಲ್ಲ, ಈ ಮೂರೂ ಶರೀರದ ಆಚೆ ಯಾವುದೋ ಒಂದು ಶಕ್ತಿಯ ಭಾಗ ನಾನು ಅನ್ನುವಂತಹ ಭಾವದಾಗ ಇರ್ತಾನಲ್ಲ, ಇರುವಂಥದ್ದು ಸ್ಥೂಲ ಶರೀರ. ನಾನಿದು ಅಲ್ಲ, ಸ್ಥೂಲ ಶರೀರ ನಾನಲ್ಲ ಅನ್ನುವಂಥ ಈ ನಿರ್ಭಾವ ಯಾವ ಇರ್ತದಲ್ಲ ಅವನೇ ನಿಶ್ಚಿಂತ ಶರಣ. ಇದು ವಚನದ ಒಂದು ಕೊನೆಯ ಆಶಯ. ಈ ನಿಶ್ಚಿಂತ ಶರಣ ಅನ್ನುವಂಥವ್ರು ಈ ಸ್ಥಿತಿಯೊಳಗೆ ಇರಬೇಕು. ಅದಕ್ಕೆ ಹೇಳ್ತಾರಲ್ಲ, ಮಾಡುವಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಂತಿರಬೇಕು, ನೋಡುವಂತಿರಬೇಕು, ನೋಡದ ನೋಟದಲ್ಲಿ ತಾನಿಲ್ಲದಂತಿರಬೇಕು, ನೆನೆಯದಂತಿರಬೇಕು, ಕೂಡಲ ಸಂಗಮ ದೇವನ ನೆನೆಯಬೇಕು, ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು. ಈ ಭಾವವನ್ನೇ ಈ ವಚನ ಹೊಂದೈತಿ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇಲ್ಲಿವರೆಗೆ ಗುಪ್ತ ಮಂಚಣ್ಣನವರ ಒಂದು ವಚನದ ಮೂಲಕವಾಗಿ ಇಷ್ಟೆಲ್ಲ ವಿಚಾರಗಳನ್ನು ಹೇಳೋದಕ್ಕೆ ಅನುವು ಮಾಡಿಕೊಟ್ಟಂಥ ತಮ್ಮೆಲ್ಲರಿಗೂ ವಂದಿಸಿ ನನ್ನೆರಡು ವಿಚಾರಗಳು ವಂದನೆ. ಸರ್ವರಿಗೂ ಶರಣ ಶರಣಾರ್ಥಿ.